ನೀವು ದೇವರ ಹುಂಡಿಗೆ ಎಷ್ಟು ರೂಪಾಯಿಗಳನ್ನು ಹಾಕುತ್ತೀರಿ? ಎಷ್ಟು ಹಣವನ್ನು ದೇವರ ಹುಂಡಿಗೆ ಅರ್ಪಿಸಿದರೆ ಒಳ್ಳೆಯದು? ಜೀವನದಲ್ಲಿ ಯಶಸ್ಸನ್ನು ಪಡೆಯಲು, ಧನಲಾಭವನ್ನು ಗಳಿಸಲು ಮತ್ತು ಕುಟುಂಬದಲ್ಲಿ ಅಭಿವೃದ್ಧಿಯನ್ನು ಹೊಂದಲು ಎಷ್ಟು ಮೊತ್ತವನ್ನು ಕಾಣಿಕೆಯ ರೂಪದಲ್ಲಿ ಹುಂಡಿಗೆ ಹಾಕಬೇಕೆಂದು ವಿವರವಾಗಿ ತಿಳಿಯೋಣ. ನಮ್ಮ ಜೀವನದ ಕಷ್ಟಗಳು ದೂರವಾಗಲು ದೇವರಲ್ಲಿ ನಾವು ಭಕ್ತಿಯಿಂದ ಬೇಡಿಕೊಳ್ಳುವುದು ಸಹಜ. ಅದರಲ್ಲಿಯೂ ವಿಶೇಷ ಫಲಗಳು ಸಿಗಲೆಂದು ಕೆಲವು ಪರಿಹಾರಗಳನ್ನು ಸಹ ಮಾಡುತ್ತೇವೆ. ಅದರಂತೆ ದೇವರ ಹುಂಡಿಗೆ ಕಾಣಿಕೆಯನ್ನು ಸಹ ಭಕ್ತಿಯಿಂದ ಅರ್ಪಿಸುತ್ತೇವೆ. ದೇವರ ಹುಂಡಿಗೆ ಕಾಣಿಕೆಯನ್ನು ಹಾಕುವ ಮೂಲಕ ಮನಸ್ಸಿಗೆ ಸಮಾಧಾನವನ್ನು ಪಡೆಯುತ್ತೇವೆ. ದೇವರು ನಮ್ಮ ಕಷ್ಟಗಳನ್ನು ಖಂಡಿತವಾಗಿಯೂ ಪರಿಹರಿಸಿ ಸುಖ ಸಂತೋಷದ ಜೀವನವನ್ನು ನೀಡುತ್ತಾನೆಂದು ನಂಬುತ್ತೇವೆ. ಈ ರೀತಿ ದೇವರ ಹುಂಡಿಗೆ ಕಾಣಿಕೆ ಹಾಕುವ ಪದ್ಧತಿಯು ಶತಮಾನಗಳಿಂದ ಬೆಳೆದು ಬಂದ ನಂಬಿಕೆಯಾಗಿದೆ. ಕೆಲವರು ದೇವರಿಗೆ ಪ್ರಾರ್ಥಿಸಿ ಹರಕೆಯ ರೂಪದಲ್ಲಿ ಹುಂಡಿಗೆ ಕಾಣಿಕೆಯನ್ನು ಹಾಕುತ್ತಾರೆ. ಇನ್ನು ಕೆಲವರು ತಮಗೆ ತಿಳಿದಷ್ಟು ಹಣವನ್ನು ದೇವರ ಹುಂಡಿಗೆ ಹಾಕುತ್ತಾರೆ. ಆದರೆ ದೇವರ ಹುಂಡಿಗೆ ಎಷ್ಟು ಹಣವನ್ನು ಹಾಕಬೇಕು, ಎಷ್ಟು ಹಣವನ್ನು ಹಾಕಿದರೆ ಯಾವ ಕಷ್ಟಗಳು ಅಥವಾ ದೋಷಗಳು ಪರಿಹಾರವಾಗುತ್ತವೆ ಎಂದು ಯಾರಿಗೂ ಸರಿಯಾಗಿ ತಿಳಿದಿಲ್ಲ. ದೇವರ ಹುಂಡಿಗೆ ಎಷ್ಟು ಹಣವನ್ನು ಸಂಕಲ್ಪ ಪೂರ್ವಕವಾಗಿ ಅರ್ಪಿಸಿದರೆ ಏನು ಫಲ ದೊರೆಯುತ್ತದೆ ಎಂದು ಇಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕಾಗಿ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮೊದಲು ಈ ವಿಡಿಯೋಗೆ ಲೈಕ್ ಕೊಡಿ ಹಾಗೂ ನಿಮ್ಮಿಷ್ಟದ ದೇವರ ಹೆಸರನ್ನು ಕಮೆಂಟ್ ಮಾಡಿ. ದೇವರಿಗೆ ನಮ್ಮ ಕಷ್ಟಗಳನ್ನು ಪರಿಹರಿಸು ಎಂದು ಬೇಡಿ ಹುಂಡಿಗೆ ಕಾಣಿಕೆಯನ್ನು ಅರ್ಪಿಸುತ್ತೇವೆ. ಈ ರೀತಿ ಕಾಣಿಕೆಯನ್ನು ಅರ್ಪಿಸುವ ಮೊದಲು ಎಷ್ಟು ಹಣವನ್ನು ಹುಂಡಿಗೆ ಹಾಕಬೇಕು, ಇದರಿಂದ ಏನು ಫಲ ಎಂದು ಸಂಪೂರ್ಣವಾಗಿ ತಿಳಿದಿರಲೇಬೇಕು. ಈ ವಿಷಯ ಅರಿತಿದ್ದರೆ ಉತ್ತಮ. ನೀವು ನಿಮ್ಮ ಜೀವನದಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ದೇವರ ಹುಂಡಿಗೆ 7 ರೂಪಾಯಿಗಳನ್ನು ಅರ್ಪಿಸಿ. ಇದರಿಂದ ಆರೋಗ್ಯದ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಿ ಉತ್ತಮ ಆರೋಗ್ಯವು ದೊರೆಯುತ್ತದೆ. ಶತ್ರುಬಾಧೆಗಳಿಂದ ತೊಂದರೆಯನ್ನು ಅನುಭವಿಸುತ್ತಿರುವವರು ಹಾಗೂ ಶನಿದೋಷ ನಿವಾರಣೆಗಾಗಿ ದೇವರ ಹುಂಡಿಗೆ 9 ರೂಪಾಯಿಗಳನ್ನು ಹಾಕಬೇಕು. ಈ ರೀತಿ 9 ರೂಪಾಯಿಗಳನ್ನು ಹುಂಡಿಗೆ ಹಾಕುವುದರಿಂದ ಶತ್ರುಗಳ ಸಮಸ್ಯೆಗಳು ಹಾಗೂ ಶನಿದೋಷಗಳು ನಿವಾರಣೆ ಆಗುತ್ತವೆ. ಮಾನಸಿಕ ತೊಂದರೆಯನ್ನು ಅನುಭವಿಸಿ ಚಿಂತೆಗೀಡಾಗಿದ್ದರೆ ದೇವರ ಹುಂಡಿಗೆ 11 ರೂಪಾಯಿಯನ್ನು ಕಾಣಿಕೆಯಾಗಿ ಹಾಕಿ. ಏಕೆಂದರೆ ಚಂದ್ರನಿಗೆ ಪ್ರಿಯವಾದ ಸಂಖ್ಯೆ 11. ಹಾಗಾಗಿ 11 ರೂಪಾಯಿಯನ್ನು ದೇವರಿಗೆ ಅರ್ಪಿಸಿದರೆ ನಿಮ್ಮ ಜಾತಕದಲ್ಲಿನ ಚಂದ್ರನ ದೋಷಗಳು ದೂರವಾಗಿ ಮಾನಸಿಕ ನೆಮ್ಮದಿಯು ಸಿಗಲಿದೆ.
ದುರ್ಗಾಮಾತೆಯ ದೇವಾಲಯಕ್ಕೆ ಹೋದಾಗ ಮರೆಯದೆ ದೇವರ ಹುಂಡಿಗೆ 12 ರೂಪಾಯಿಗಳನ್ನು ಹಾಕಿ ಬನ್ನಿ. ಇದರಿಂದ ನಿಮ್ಮ ಕುಟುಂಬಕ್ಕೆ ದುರ್ಗಾದೇವಿಯ ರಕ್ಷಣೆ ಹಾಗೂ ಅನುಗ್ರಹವು ಪ್ರಾಪ್ತಿಯಾಗುತ್ತದೆ. ಗಣೇಶನ ದೇವಸ್ಥಾನ ಅಥವಾ ಮಹಾಗಣಪತಿಯ ದೇವಾಲಯಕ್ಕೆ ಹೋದಾಗ ಗಣೇಶನಿಗೆ ಇಷ್ಟವಾದ ಸಂಖ್ಯೆ 21. ಅದಕ್ಕಾಗಿ 21 ರೂಪಾಯಿಗಳನ್ನು ಹುಂಡಿಗೆ ಕಾಣಿಕೆಯ ರೂಪದಲ್ಲಿ ಅರ್ಪಿಸಿ. ಇದರಿಂದ ನಿಮ್ಮ ಜೀವನದ ದುರಾದೃಷ್ಟವು ದೂರವಾಗಿ ಅದೃಷ್ಟವು ಒಲಿಯುತ್ತದೆ. ನೀವು ಕೈಗೊಂಡ ಪ್ರತಿ ಕೆಲಸದಲ್ಲಿಯೂ ವಿಘ್ನಗಳು ದೂರವಾಗಿ ಯಶಸ್ಸಿನ ಜೀವನವು ಪ್ರಾಪ್ತವಾಗುತ್ತದೆ. ನಿಮ್ಮ ಜಾತಕದಲ್ಲಿ ಗುರುಗ್ರಹದ ದೋಷಗಳು ಅಧಿಕವಾಗಿದ್ದರೆ ದೇವಸ್ಥಾನದ ಹುಂಡಿಗೆ 54 ರೂಪಾಯಿಗಳನ್ನು ಹಾಕಿ. ಇದರಿಂದ ಗುರುಗ್ರಹದ ದೋಷಗಳು ದೂರವಾಗಿ ಧನಲಾಭ ಮತ್ತು ಎಲ್ಲ ಕೆಲಸದಲ್ಲಿಯೂ ಯಶಸ್ಸು ದೊರೆಯುತ್ತದೆ. ನಿಮ್ಮ ಜಾತಕದಲ್ಲಿ ಯಾವುದೇ ತರಹದ ದೋಷಗಳು ಇದ್ದಲ್ಲಿ ದೇವಾಲಯಕ್ಕೆ ಹೋದಾಗ ಮರೆಯದೆ ದೇವರ ಹುಂಡಿಗೆ 108 ರೂಪಾಯಿಗಳನ್ನು ಹಾಕಿ. ಹೀಗೆ ಮಾಡುವುದರಿಂದ ನಿಮ್ಮ ಬೇಡಿಕೆಗಳು ಈಡೇರುವುದರ ಜೊತೆಗೆ ಜಾತಕದ ಎಲ್ಲ ದೋಷಗಳಿಂದ ಮುಕ್ತಿಯು ದೊರೆಯುತ್ತದೆ. ಜನ್ಮ ಜನ್ಮಾಂತರದ ಪಾಪಗಳು ದೂರವಾಗಲು ದೇವಸ್ಥಾನದ ಹುಂಡಿಗೆ 116 ರೂಪಾಯಿಗಳನ್ನು ಹಾಕಬೇಕು. ಇದರಿಂದ ನಿಮ್ಮ ಪಾಪಕರ್ಮಗಳು ನಿವಾರಣೆ ಆಗುತ್ತವೆ. ಹೀಗೆ ದೇವರ ಹುಂಡಿಗೆ ನಿಮ್ಮ ಸಮಸ್ಯೆಗಳ ಅನುಸಾರವಾಗಿ ಹಣ ಹಾಕಿ ಶುಭ ಫಲಗಳನ್ನು ಪಡೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.